ಹೂವಾದ ಹುಡುಗಿ ಗದ್ಯ ಭಾಗವನ್ನು ಪ್ರಾರಂಭ ಮಾಡಿ ಪ್ರವೇಶದ ವಿಚಾರಗಳನ್ನು, ಆಶಯದ ವಿಚಾರಗಳನ್ನು, ಕೃತಿಕಾರರ ಪರಿಚಯವನ್ನು ನಾವು ಈಗಾಗಲೇ ಮಾಡಿಕೊಂಡಿದ್ವಿ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ನಮಸ್ಕಾರವನ್ನು ತಿಳಿಸ್ತಾ ಈಗ ಈ ಹೂವಾದ ಹುಡುಗಿ ಕಥೆಯನ್ನು ಆರಂಭ ಮಾಡ್ತಾ ಇದ್ದೇನೆ ನೋಡಿ. ಒಂದು ಪಟ್ಟಣ, ಅಲ್ಲೊಬ್ಬ ದೊರೆ ಇದ್ದ. ಆತನಿಗೆ ಇಬ್ಬರು ಹೆಣ್ಣು ಮಕ್ಕಳು ಮತ್ತು ಒಬ್ಬ ಮಗ. ದೊರೆಯ ಮೊದಲನೆಯ ಹೆಣ್ಣು ಮಗಳಿಗೆ ಲಗ್ನವಾಗಿತ್ತು. ಒಂದು ಪಟ್ಟಣ, ಒಂದು ಪಟ್ಟಣ ರೀ. ಆ ಪಟ್ಟಣವನ್ನು ಆಳ್ತಾ ಇದ್ದಂತಹ ಒಬ್ಬ ದೊರೆ. ಪಟ್ಟಣ ತತ್ಸಮ ತದ್ಭವ, ಅದು ಪಟ್ಟಣ ಅಂತಕ್ಕಂಥದ್ದು, ಅದಕ್ಕೆ ತತ್ಸಮ ಪತ್ತನ, ಪತ್ತನ ಪಟ್ಟಣ. ಅಲ್ಲೊಬ್ಬ ದೊರೆ ಇದ್ದ. ಆ ಪಟ್ಟಣವನ್ನು ಆಳ್ತಕ್ಕಂತಹ ಒಬ್ಬ ದೊರೆ, ರಾಜ, ರಾಜ, ಚಕ್ರವರ್ತಿ, ಸಾಮ್ರಾಟ, ವಿಭು ಅಂತ ಹೇಳ್ತೀವಿ ಅವನಿಗೆ, ರಾಯ ಅಂತ ಹೇಳ್ತೀವಿ. ಹೀಗೆ ಅಲ್ಲಿ ಸಮಾನಾರ್ಥಕ ಪದಗಳನ್ನು ನೀವು ಬರಲಿಕ್ಕೆ ಸಾಧ್ಯ ಇದೆ. ಅಲ್ಲೊಬ್ಬ ಅನ್ನೋದನ್ನು ಬಿಡಿಸಿ ಬರೆದಾಗ ಅಲ್ಲಿ ಪ್ಲಸ್ ಒಬ್ಬ, ಅಲ್ಲೊಬ್ಬ, ಲೋಪಸಂಧಿಗೆ ಉದಾಹರಣೆ. ದೊರೆ ಇದ್ದ ಅನ್ನೋದನ್ನು ಬಿಡಿಸಿ ಬರೆದಾಗ ದೊರೆ ಪ್ಲಸ್ ಇದ್ದ, ದೊರೆ ಇದ್ದ, ಏಕಾರಾಗಮ ಸಂಧಿಗೆ ಉದಾಹರಣೆ. ಆತನಿಗೆ ಇಬ್ಬರು ಹೆಣ್ಣು ಮಕ್ಕಳು, ಇಬ್ಬರು ಜೊತೆ ಹೆಣ್ಮಕ್ಳು ಇದ್ದರ್ರಿ ಮತ್ತು ಒಬ್ಬ ಮಗ. ಇಲ್ಲಿ ಇಬ್ಬರು, ಒಬ್ಬ, ಒಂದು, ಇವೆಲ್ಲವೂ ಎಂಥ ಪದಗಳು ಅಂತಂದ್ರೆ ಸಂಖ್ಯಾವಾಚಕಗಳ್ರಿ. ಮತ್ತು ಒಬ್ಬ ಮಗ. ದೊರೆಯ ಮೊದಲನೆಯ ಹೆಣ್ಣು ಮಗಳಿಗೆ ಲಗ್ನವಾಗಿತ್ತು. ಮೊದಲನೆಯ ಅನ್ನುವ ಪದ ಅದು ಸಂಖ್ಯೆಯ ವಾಚಕ. ಮೊದಲನೆಯ ಅನ್ನೋದು, ಒಂದನೆಯ ಅನ್ನೋದು ಸಂಖ್ಯೆಯ ವಾಚಕ, ಒಂದು ಅಂತಕ್ಕಂಥದ್ದು ಸಂಖ್ಯಾವಾಚಕ. ಮೊದಲನೆಯ ಹೆಣ್ಣು ಮಗಳಿಗೆ ಲಗ್ನವಾಗಿತ್ತು. ದೊಡ್ಡ ಹುಡುಗಿಗೆ ಮದುವೆ ಮಾಡಿ ಕೊಟ್ಟಿದ್ರಿ ಅವರು. ಅದೇ ಊರಿನಲ್ಲಿ ಒಬ್ಬಳು ಮುದುಕಿ ಇದ್ದಳು. ಅವಳಿಗೆ ಇಬ್ಬರು ಹೆಣ್ಣು ಮಕ್ಕಳು. ಆ ಮುದುಕಿ ಕೂಲಿ ಮಾಡಿ ತನ್ನ ಮಕ್ಕಳನ್ನು ಸಾಕುತ್ತಿದ್ದಳು. ಒಂದು ದಿನ ತಂಗಿ, ಅಕ್ಕಯ್ಯ, ಹೋದಷ್ಟು ದಿನಕ್ಕೆ ಅಮ್ಮ ಕೂಲಿ ಮಾಡಿ ನಮ್ಮನ್ನು ಸಾಕಬೇಕು ಅಂದರೆ ಕಷ್ಟ. ಆದ್ದರಿಂದ ನಾನು ಹೂವಿನ ಗಿಡ ಹಾಕ್ತೀನಿ, ನೀನು ಹೂ ತಕ್ಕೊಂಡು ಹೋಗಿ ಮಾರ್ಕೊಂಡು ಬಂದುಬಿಡೆ ಎಂದು ಅಕ್ಕನಿಗೆ ಹೇಳಿದಳು. ಅಕ್ಕನಿಗೆ ಕುತೂಹಲ ಕೆರಳಿ, ಅದು ಹೇಗೆ ಹೂವಿನ ಗಿಡ ಆಗ್ತೀಯೇ ಎಂದು ಕೇಳಿದಳು. ಅದೆಲ್ಲ ನಾನು ಆಮೇಲೆ ಹೇಳ್ತೀನಿ ಕಣೆ, ಮೊದಲು ಮನೆಯೆಲ್ಲ ಸಾರಿಸಿಬಿಡು. ನೀನು ಸ್ನಾನ ಮಾಡಿ ಬಾವಿಯಿಂದ ಚಿಳ್ಳುಗುರು ಸೋಕದ ಹಾಗೆ ಎರಡು ತಂಬಿಗೆ ನೀರು ತಗೊಂಡು ಬಾ ಅಂದಳು. ಅಕ್ಕ ಹಾಗೆ ಮಾಡಿದಳು. ಇವರ ಮನೆ ಎದುರಿಗೆ ಒಂದು ದೊಡ್ಡ ಮರವಿತ್ತು. ಅಲ್ಲೂ ಗುಡಿಸಿ ಸಾರಿಸಿದಳು. ಅಲ್ಲಿಗೆ ಇಬ್ಬರೂ ಹೋದರು. ತಂಗಿ ಅಕ್ಕನನ್ನು ಕರೆದು, ನೋಡಕ್ಕಯ್ಯ, ನಾನಿಲ್ಲಿ ದೇವರ ಧ್ಯಾನ ಮಾಡಿ ಕುಳಿತುಕೊಳ್ತೀನಿ. ನೀನು ಒಂದು ತಂಬಿಗೆ ನೀರನ್ನೆಲ್ಲ ನನ್ನ ಮೈ ಮೇಲೆ ಸುರಿದು ಬಿಡು, ನಾನು ಹೂವಿನ ಗಿಡ ಆಗ್ತೇನೆ. ಸುಳಿ ಮುರಿಯದ ಹಾಗೆ, ಎಲೆ ಮುರಿಯದ ಹಾಗೆ ಬೇಕಾದಷ್ಟು ಹೂ ಕಿತ್ಕೋ. ನಿನಗೆ ಸಾಕಾದ ಮೇಲೆ ಇನ್ನೊಂದು ತಂಬಿಗೆ ನೀರನ್ನು ನನ್ನ ಮೇಲೆ ಸುರಿದು ಬಿಡು, ಪುನಃ ನಾನು ಮನುಷ್ಯಳಾಗ್ತೇನೆ ಅಂದಳು. ನೋಡ್ರಿ, ಕಥೆ ಹೆಂಗೆ ಪ್ರಾರಂಭ ಆಗುತ್ತೆ, ಕಥೆಯ ನೋಟ ಯಾವ ರೀತಿ ಅದು ಓಡ್ತಾ ಇತ್ತು ನೋಡ್ರಿ ಆ ಕಥೆ ಅಂತಕ್ಕಂಥದ್ದು.
ಆ ಪಟ್ಟಣದಾಗ ಒಬ್ಬ ದೊರೆ ಅದನ, ಅವನಿಗೆ 3 ಜನ ಮಕ್ಕಳು, ಆ ಹಿರಿಯ ಮಗಳನ್ನು ಮದುವೆ ಮಾಡಿಕೊಟ್ಟದನ, ಅದು ಅವನ ವಿಚಾರ ಅದು. ಇನ್ನು ಅವರ ದೊರೆ ಮತ್ತು ಒಬ್ಬ ಮಗ ಇದ್ದಾನೆ, ಒಬ್ಬ ಮಗಳಿದ್ದಾರೆ, ಅವ್ರಿಗಿನ್ನೂ ಮದುವೆ ಆಗಿಲ್ಲ ರೀ. ಇನ್ನು ಇಲ್ಲಿ ಒಂದು ಚಿಕ್ಕ ಕುಟುಂಬ, ಸಣ್ಣ ಕುಟುಂಬ, ಅದರಲ್ಲಿ ಒಬ್ಬಳು ಮುದುಕಿ ಇದ್ದಾಳೆ, ಅವ್ರಿಗೆ ಇಬ್ಬರು ಹೆಣ್ಮಕ್ಳು. ಆ ಮುದುಕಿ ಕೂಲಿ ಮಾಡಿ ಅವ್ರನ್ನ ಸಾಕ್ತಾ ಇರ್ತಾಳೆ. ಸಾಕ್ತಾ ಇದ್ದಂಥ ಸಮಯದಲ್ಲಿ ಆ ಅಕ್ಕ ತಂಗಿಯರು ಮಾತಾಡ್ಕೊಳ್ತಾರೆ. ಅದರ ತಂಗಿ ತಾಯಿ ಕಷ್ಟ ನೋಡಲಾರ್ದೆ ಏನಾದರೂ ಒಂದು ಉಪಾಯ ಮಾಡಬೇಕು, ನಮ್ಮ ತಾಯಿಗೆ ಸುಖ ನೀಡಬೇಕು ಅಂತಕ್ಕಂಥ ಉದ್ದೇಶದಿಂದ ಅಕ್ಕಯ್ಯಗೆ ಹೇಳ್ತಾಳೆ. ಏನು ಹೇಳ್ತಾಳೆ? ಹೋದಷ್ಟು ದಿನಕ್ಕೆ ಅಮ್ಮ ಕೂಲಿ ಮಾಡಿ ನಮ್ಮನ್ನು ಸಾಕಬೇಕು ಅಂದ್ರೆ ಕಷ್ಟ, ಇನ್ನೂ ನಾವು ಸಾಯೋವರೆಗೂ ಹಿಂಗೆ ಅಮ್ಮನೇ ಕೂಲಿ ಮಾಡಬೇಕು, ನಮ್ಮನ್ನು ಸಾಕಬೇಕು ಅಂತಂದ್ರೆ ಅಮ್ಮಗೆ ಭಾಳ ಕಷ್ಟ ಆಕತಿ. ಹಾಗಾಗಿ ಬೇಡ, ನಾನು ಹೂವಿನ ಗಿಡ ಹಾಕ್ತೇನೆ, ನೀನು ಹೂವು ತಕ್ಕೊಂಡು ಹೋಗಿ ಮಾರ್ಕೊಂಡು ಬಂದುಬಿಡೆ. ಎಷ್ಟು ಕಳಕಳಿ ಐತೆ ನೋಡ್ರಿ ಅವ್ರ ಅಮ್ಮನ ಮೇಲೆ. ಅಮ್ಮನ ಕಷ್ಟವನ್ನು ಕಡಿಮೆ ಮಾಡಬೇಕು ಅಂತಕ್ಕಂಥ ಉದ್ದೇಶದ ಹಿನ್ನೆಲೆಯಲ್ಲಿ ಆ ಚಿಕ್ಕ ಮಗಳು ಈ ರೀತಿ ದೊಡ್ಡ ಮಗಳಿಗೆ ಹೇಳ್ತಾಳೆ, ನಾನು ಹೂವಿನ ಗಿಡ ಹಾಕ್ತಾನೆ, ನೀನು ಹೂವು ಕಿತ್ಕೊಂಡು ಹೋಗಿ ಅವ್ನು ಮಾರ್ಕೊಂಬಂದ್ಬಿಡು ಎಂದು ಅಕ್ಕನಿಗೆ ಹೇಳಿದಳು. ಅಕ್ಕನಿಗೆ ಅಲ್ಲಿ ಇದ್ದಕ್ಕಿದ್ದಂಗೆ ಹೂವಿನ ಗಿಡ ಹಾಕನಿ ಅಂತಂದರೆ ಯಾರಿಗೆ ಆಗಲಿ ಕುತೂಹಲ ಆಕತ್ತೆ ಇಲ್ವೋ? ಇದೇನಪ್ಪ ನನ್ನ ತಂಗಿ ಹೆಂಗೆ ಏನೇನೋ ಮಾತಾಡಕತ್ತಾಳ, ಹೂವಿನ ಗಿಡ ಹಾಕಳಂತ, ಹೆಂಗೆ ಹಾಕಳ ಇವಳು ಹೂವಿನ ಗಿಡ? ಅಕ್ಕನಿಗೆ ಕುತೂಹಲ ಕೆರಳಿ ಪ್ರಶ್ನೆ ಹಾಕ್ತಾಳೆ, ಏನಂತ? ಅದು ಹೇಗೆ ಹೂವಿನ ಗಿಡ ಹಾಕ್ತೀಯೇ, ಹೆಂಗಕ್ಕಿ ನೀನು ಹೂವಿನ ಗಿಡ ಅಂತಂದು ಕೇಳಿದಾಗ ಅದಕ್ಕೆ ತಂಗಿ ಉತ್ತರ ಹೇಳ್ತಾಳೆ, ಅದೆಲ್ಲ ನಾನು ಆಮೇಲೆ ಹೇಳ್ತೀನಿ, ನಾನು ಆಮೇಲೆ ಅದನ್ನೆಲ್ಲ ನಿನಗೆ ವಿವರಿಸ್ತೀನಿ. ಈಗ ಮೊದಲು ನೀನು ಮನೆಯನ್ನೆಲ್ಲ ಸಾರಿಸಿ ಬಿಡು, ಮನೆಯನ್ನೆಲ್ಲ ಕ್ಲೀನಾಗಿ ಕಸ ಹೊಡೆದು ಅದನ್ನು ಒರೆಸಿಬಿಡು ನೆಲನ. ನೀನು ಸ್ನಾನ ಮಾಡಿ ಬಾವಿಯಿಂದ ಚಿಳ್ಳುಗುರು ಸೋಕದ ಹಾಗೆ 2 ತಂಬಿಗೆ ನೀರು ತಗೊಂಡು ಬಾ. ಮನೆಯೆಲ್ಲ ಸಾರಿಸಿ ಆದಮೇಲೆ 2 ತಂಬಿಗೆ ತಗೊಂಡು ಬಾವಿಗೆ ಹೋಗು, ಆ ಬಾವಿಗೆ ನೀರು ತುಂಬ್ಕೆಂಬ. ಆ ನೀರು ತುಂಬ್ಕೊಂಡು ಏನು ಬರ್ತೀಯಲ್ಲ, ಆ ನೀರಿಗೆ ನಿನ್ನ ಉಗುರು ಸೋಕಬಾರ್ದು, ನಿನ್ನ ಉಗುರು ಮುಟ್ಟಬಾರ್ದು ಆ ನೀರಿಗೆ. ಚಿಳ್ಳುಗುರು ಅಂದರೆ ಸ್ವಲ್ಪನೂ ಅದು ಸಣ್ಣ ಉಗುರು ಸಹ ಮುಟ್ಟದ ಹಾಗೆ ನೀನು ಆ 2 ತಂಬಿಗೆ ನೀರು ತಗೊಂಡು ಬಾ ಅಂತ ಅಂದ್ರಿ. ಅಕ್ಕ ಹಾಗೆ ಮಾಡಿದಳು. ಆಯಿತು ಅಂತಂದು ಅವಳು ಹಾಗೆ ಮಾಡ್ತಾಳೆ. ಇವರ ಮನೆ ಎದುರಿಗೆ ಒಂದು ದೊಡ್ಡ ಮರವಿತ್ತು. 2 ತಂಬಿಗೆ ನೀರು ತರ್ತಾಳೆ ಅವಳು. ಆಮೇಲೆ ಆ ಮನೆ ಎದುರಿಗೆ ಒಂದು ದೊಡ್ಡ ಮರ ಇರ್ತತಿ. ಆ ಮರ ಹತ್ತಿರ ಹೋಗ್ತಾರೆ. ಮರವಿತ್ತು ಬಿಡಿಸಿ ಬರೆದಾಗ ಮರ ಪ್ಲಸ್ ಇತ್ತು, ವಕಾರಾಗಮ ಸಂಧಿಗೆ ಉದಾಹರಣೆ. ಅಲ್ಲಿ ಗುಡಿಸಿ ಸಾರಿಸಿದಳು. ಅಲ್ಲಿ ಆ ಮರದ ಕೆಳಗೆ ಕ್ಲೀನಾಗಿ ಗುಡಿಸ್ಬಿಟ್ಟು ಅದನ್ನು ಅಲ್ಲಿ ಕ್ಲೀನಾಗಿ ಸಗಣಿ ತಗೊಂಡು ಅದನ್ನು ಸಾರಿಸ್ತಾರೆ, ಬಳಿತಾರೆ ಅಲ್ಲಿ. ಅಲ್ಲಿಗೆ ಇಬ್ಬರೂ ಹೋದರು. ತಂಗಿ ಅಕ್ಕನನ್ನು ಕರೆದು, ನೋಡಕ್ಕಯ್ಯ, ನಾನಿಲ್ಲಿ ದೇವರ ಧ್ಯಾನ ಮಾಡಿ ಕುಳಿತುಕೋತೀನಿ, ನೀನು ಒಂದು ತಂಬಿಗೆ ನೀರನ್ನೆಲ್ಲ ನನ್ನ ಮೈ ಮೇಲೆ ಸುರಿದು ಬಿಡು, ನಾನು ಹೂವಿನ ಗಿಡ ಆಗ್ತೀನಿ, ಸುಳಿ ಮುರಿಯದ ಹಾಗೆ ಎಲೆ ಮುರಿಯದ ಹಾಗೆ ಬೇಕಾದಷ್ಟು ಹೂ ಕಿತ್ಕೋ.
ನೋಡ್ರಿ, ತಂಗಿ ಏನು ಹೇಳ್ತಾಳೆ, ದೇವರ ಧ್ಯಾನ ಮಾಡಿ ಕೂತ್ಕೋತೀನಿ ನಾನು ಈ ಮರದ ಕೆಳಗೆ, ನೀನು ಒಂದು ತಂಬಿಗೆ ನೀರನ್ನೆಲ್ಲ ನನ್ನ ಮೈ ಮೇಲೆ ಸುರಿದು ಬಿಡು, ಆ ಸುರಿದ ತಕ್ಷಣ ನಾನು ಏನಕ್ಕನೆ ಅಂತಂದ್ರೆ ಹೂವಿನ ಗಿಡ ಹಾಕನೆ. ಹೂವಿನ ಗಿಡ ಆದಾಗ ನೀನು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ಏನು ಅಂತಂದರೆ, ಅಲ್ಲಿ ಸುಳಿ ಮುರಿಯದ ಹಾಗೆ ಆ ಹೂವಿನ ಮೇಲೆ ಏನು ಸುಳಿ ರೀತಿಯಲ್ಲಿ ಇರ್ತದಲ್ಲ ಅದು ಮುರಿಬಾರ್ದು. ಆಮೇಲೆ ಆ ಗಿಡದ ಎಲೆಗಳು ಮುರಿಬಾರ್ದು, ಎಲೆ ಮುರಿಯದ ಹಾಗೆ. ಮತ್ತು ಬೇಕಾದಷ್ಟು ಹೂ ಕಿತ್ಕೋ, ಹೂವನ್ನು ಎಷ್ಟು ಬೇಕಾದರೂ ಕಿತ್ಕೋ ನೀನು. ಸಾಕಾದ ಮೇಲೆ ನೀನು ಕಿತ್ತು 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 ಹೂ ಕಿತ್ತು ಕಿತ್ತು ಸಾಕಾದ ಮೇಲೆ, ಯಾಕಂತ ನಾವು ಹೂವೇನು ಖಾಲಿ ಆಗೋದಿಲ್ಲ, ನೀನೋ ಸುಸ್ತಾಗ್ಬೇಕಲ್ಲಿ. ಸಾಕಾದ ಮೇಲೆ ನೀನು ಏನು ಮಾಡ್ಬೇಕಪ್ಪ ಅಂತಂದರೆ, ಇನ್ನೊಂದು ತಂಬಿಗೆ ನೀರನ್ನು ನನ್ನ ಮೇಲೆ ಸುರಿದು ಬಿಡು, ಪುನಃ ನಾನು ಮನುಷ್ಯಳಾಗ್ತೀನಿ. ಎಷ್ಟು ಚಂದ ಅಲ್ವ? ಒಂದು ಚಂಬ ನೀರು ಸುರಿದ್ರೆ ಹೂವಿನ ಗಿಡ ಆಗೋದು, ಮತ್ತೊಂದು ಚಂಬ ನೀರು ಸುರಿದ್ರೆ ಮತ್ತೆ ಮನುಷ್ಯಳಾಗೋದು. ಹಿಂಗೆ ಎಲ್ಲರಿಗೂ ಇಂಥ ವರ ಇದ್ಬಿಟ್ಟಿದ್ರೆ ಯಾವಾಗ ಬೇಸರಕತ್ತ ಆವಾಗ ಒಂದು ಚಂಬ ನೀರು ಸುರ್ಕೊಂಡು ಹೂವಿನ ಗಿಡ ಹಾಕಿ ಕುತ್ಕೊಂಬಿಡೋದಪ್ಪ, ಖುಷಿ ಅನ್ನಿಸ್ತತ್ರಿ. ಪುನಃ ನಾನು ಮನುಷ್ಯಳಾಗ್ತೀನಿ ಅಂದ್ಲು. ತಂಗಿ ದೇವರನ್ನು ನೆನೆದು ಕುಳಿತಳು. ದೇವರನ್ನು ನೆನೆಸಿ ಕೂತ್ಕೊಂಡ್ಲು ರೀ. ಅಕ್ಕ ಒಂದು ಬಿಂದಿಗೆ ನೀರನ್ನು ಅವಳ ಮೇಲೆ ಸುರಿದಳು. ಒಂದು ಬಿಂದಿಗೆ ತಂಗಿ ಏನು ಹೇಳಿರ್ತಾಳೆ, ಸೆಳ್ಳುಗುರು ಇದು ಚಿಳ್ಳುಗುರು ಸೌಕದ ಹಾಗೆ ಅಂತಂದು ಹಾಗೆ ಅದು ನೀರನ್ನು ಸುರಿತಾಳೆ. ಸುರಿದ ಮೇಲೆ ಸರಿ ಹೂವಿನ ಗಿಡವಾದಳು ತಂಗಿ. ಅಕ್ಕ ಸುಳಿ ಎಲೆ ತೊಟ್ಟು ಮುರಿಯದ ಹಾಗೆ ಹೂವನ್ನು ಬಿಡಿಸಿಕೊಂಡಳು. ನಂತರ ಮತ್ತೊಂದು ತಂಬಿಗೆ ನೀರನ್ನು ಗಿಡದ ಮೇಲೆ ಸುರಿದಳು. ಯಥಾಸ್ಥಿತಿಯಂತೆ, ಅಂದರೆ ಮೊದಲು ಹೆಂಗಿದ್ಲ ಹಾಗೇನೆ ಯಥಾಸ್ಥಿತಿಯಂತೆ ತಂಗಿ ಲಕ್ಷಣವಾಗಿ ಮನುಷ್ಯಳಾದಳು. ಅನಂತರ ಇಬ್ಬರೂ ಆ ಹೂವನ್ನೆಲ್ಲ ಬುಟ್ಟಿಗೆ ತುಂಬಿ ಮನೆಗೆ ತಂದರು. ಇಬ್ಬರೂ ಸೇರಿ ಹೂ ಕಟ್ಟಿದರು. ಎಲ್ಲಿಗೆ ತೆಗೆದುಕೊಂಡು ಹೋಗಿ ಮಾರಲಿ ಅಂದಳು ದೊಡ್ಡವಳು. ಅಕ್ಕಯ್ಯ, ದೊರೆ ಮನೆಗೆ ತಗೊಂಡು ಹೋಗು, ಅವರು ಹೆಚ್ಚಿಗೆ ಹಣ ಕೊಡುತ್ತಾರೆ. ಅಮ್ಮ ನಮಗೋಸ್ಕರ ಯಾವಾಗಲೂ ಕೂಲಿ ಮಾಡ್ತಿರ್ತಾಳೆ, ಹೆಚ್ಚು ಹಣ ಕೂಡಿ ಹಾಕಿ ಅಮ್ಮನಿಗೆ ತೋರಿಸೋಣ ಎಂದಳು ಚಿಕ್ಕವಳು. ನೋಡ್ರಿ, ಆ ತಂಗಿ ಏನು ಹೇಳಿರ್ತಾಳೋ ಹಂಗೆ ಇಲ್ಲಿ ಅಕ್ಕ ಒಂದು ಬಿಂದಿಗೆ ನೀರನ್ನು ಸುರಿತಾಳೆ, ತಂಗಿ ಹೂವಿನ ಗಿಡ ಹಾಕಾಳೆ. ಅಕ್ಕ ಸುಳಿ ಎಲೆ ತೊಟ್ಟು ಮುರಿಯದ ಹಾಗೆ ಹೂವನ್ನು ಬಿಡಿಸ್ಕೊಳ್ತಾಳೆ. ಸಾಕಷ್ಟು ಹೂವನ್ನು ಬಿಡಿಸಿದ್ಲು. ನಂತರ ಮತ್ತೊಂದು ತಂಬಿಗೆ ನೀರು ಸುರಿದ್ಲು. ನೀರು ಸುರಿದಾಗ ಮತ್ತೆ ಅವಳು ಯಥಾಸ್ಥಿತಿಗೆ ಬರ್ತಾಳೆ, ಮನುಷ್ಯಳಾಗ್ತಾಳೆ. ಮನುಷ್ಯಳಾದಮೇಲೆ ಅವರಿಬ್ಬರು ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ಅವು ಹೂ ಕಟ್ತಾರೆ. ಹೂ ಕಟ್ಟಿ ಇನ್ನು ಹೋಗಿ ಮಾರ್ಬೇಕಲ್ಲ, ಆವಾಗ ಅಕ್ಕ ಕೇಳ್ತಾಳೆ, ಎಲ್ಲಿ ತಗೊಂಡು ಹೋಗಿ ಮಾರಲಿ ಅಂತಂದು. ಆವಾಗ ತಂಗಿ ಹೇಳ್ತಾಳೆ, ದೊರೆ ಮನೆ ತಗೊಂಡು ಹೋಗು, ರಾಜನ ಮನೆಗೆ ತಗೊಂಡು ಹೋಗು, ಅವರು ಭಾಳ ಹಣ ಕೊಡ್ತಾರ ಅಂತಂದು ಹೇಳಿ ಆ ಅಕ್ಕನ ಕಳಿಸ್ಕೊಡ್ತಾಳೆ. ನಾವು ಹೆಚ್ಚು ಹಣ ಕೂಡಿ ಹಾಕಿ ಅಮ್ಮನಿಗೆ ತೋರಿಸೋಣ ಅಂತಂದು ಇವರಿಬ್ಬರು ಮಾತಾಡ್ಕೊಳ್ತಾರೆ ಅಂದಳು ಚಿಕ್ಕವಳು. ಇಷ್ಟು ಕತೆ ಅರ್ಥ ಆಯ್ತಲ್ಲ ಎಲ್ಲರಿಗೂ? ಹಾಗಾದ್ರೆ ಮುಂದೇನಾಯ್ತು ನೋಡ್ರಿ. ಅಂದು ಒಂದು ಬುಟ್ಟಿಯಲ್ಲಿ ಹೂವನ್ನೆಲ್ಲ ಇಟ್ಟುಕೊಂಡು, ಹೂ ಬೇಕೇನಮ್ಮ ಹೂವು ಎಂದು ಕೂಗಿಕೊಂಡು ದೊರೆಯ ಮನೆ ಮುಂದೆ ಬಂದಳು.
ದೊರೆಯ ಚಿಕ್ಕ ಮಗಳು, ಅಮ್ಮ ಹೂ ಘಮಘಮ ಅಂತಾವೆ, ಕೊಡಿಸ್ಕೊಡು ಅಂದಳು. ದೊರೆಯ ಹೆಂಡತಿ ಹೂವನ್ನು ನೋಡಿದಳು. ಎಷ್ಟು ಬೆಲೆ ಅಂತ ಕೇಳಿದಳು. ಎಷ್ಟಾನ ಕೊಡ್ರವ್ವ, ನಾವು ಬಡವರು ಎಂದಳು ಅಕ್ಕ. ದೊರೆ ಹೆಂಡತಿ ಹೂ ತಗೊಂಡು ಒಂದು ಮೊಗೆ ಹಣ ಕೊಟ್ಟಳು. ಅಕ್ಕ ಮೊಗೆ ಹಣವನ್ನು ತಂದು ತಂಗಿಗೆ ತೋರಿದಳು. ಅಕ್ಕಯ್ಯ, ಅಮ್ಮನಿಗೆ ಹೇಳಬೇಡ, ಮುಚ್ಚಿಡು ಅಂದಳು. ಹೀಗೆ ಕೆಲವು ದಿನ ಮಾಡಿದರು. ಒಟ್ಟು 5 ಮೊಗೆ ಹಣವಾಯಿತು. ಅಕ್ಕ ಅಮ್ಮನಿಗೆ ತೋರಿಸೋಣ ಎಂದಳು. ಬೇಡವೇ ತಂಗಿ, ಅಮ್ಮ ಹೊಡಿತಾಳೆ ಅಂತ ಅವರವರೇ ಮಾತಾಡಿಕೊಂಡ್ರು. ಈ ಹುಡುಗಿಯರಿಗೆ ಸಂಪಾದನೆ ಮಾಡೋ ಆಸೆ. ನೋಡ್ರಿ ಏನಾಯ್ತು ಅಲ್ಲಿ, ಹೂವನ್ನೆಲ್ಲ ಕಟ್ಕೊಂಡಿದ್ದಾಳ್ರಿ. ಹೂವನ್ನೆಲ್ಲ ಕಟ್ಕೊಂಡು ಅವನ್ನ ಅವ್ನ ಬುಟ್ಟೆಗೆ ಇಟ್ಕೊಂಡು ಹೊಂಟ್ಲು ಅಕ್ಕ. ಎಲ್ಲಿ ಹೋದ್ಲು ಅಂತಂದ್ರೆ ರಾಜನ ಮನೆ ಹತ್ರ ಹೋದ್ಲು ರೀ. ರಾಜನ ಮನೆ ಹತ್ರ ಹೋಗಿ ಕೂಗ್ತಾ ಇದ್ದಾಳೆ, ಏನಂತ, ಹೂವು ಬೇಕೇನಮ್ಮ ಹೂವು ಅಂತ ಕೂಗಿದ್ಲು. ಆವಾಗ ಹಂಗೆ ಕೂಗ್ತಾ ಕೂಗ್ತಾ ದೊರೆ ಮನೆ ಮುಂದೆ ಬಂದಾಗ ಆ ದೊರೆ ಚಿಕ್ಕ ಮಗಳಿದ್ಲಲ್ಲ, ದೊಡ್ಡ ಮಗಳಿಗೆ ಆಗಲೇ ಮದುವೆ ಆಗಿ ಗಂಡನ ಮನೆಗೆ ಹೋಗಿದ್ಲು ಅವಳು. ಇನ್ನು ಚಿಕ್ಕ ಮಗಳು ಏನಿದ್ಲಲ್ಲ, ಚಿಕ್ಕ ಮಗಳು ಅಮ್ಮ ಅವರಿಬ್ಬರು ಅಲ್ಲಿ ನಿಂತ್ಕೊಂಡಿದ್ದಾರೆ. ಅವಳು ಆ ಚಿಕ್ಕ ಮಗಳು ಆ ಹೂಗಳನ್ನು ನೋಡ್ತಾಳೆ. ನೋಡಿದಾಗ, ಅಮ್ಮ ಹೂವು ಘಮಘಮ ಅಂತಾವೆ, ಕೊಡಿಸ್ಕೊಡು ಅಂದಳು. ದೊರೆಯ ಹೆಂಡತಿ ಹೂವನ್ನು ನೋಡಿದಳು. ದೊರೆ ಆ ರಾಜನ ಹೆಂಡತಿ ರಾಣಿ ಆ ಹೂವನ್ನು ನೋಡ್ತಾಳೆ, ಎಷ್ಟು ಬೆಲೆ ಅಂತ ಕೇಳ್ತಾಳೆ. ಆವಾಗ ಈಕೆ ಬಡವಳಲ್ಲ ಯಾರೋ ಅಕ್ಕ, ಹಾಗಾಗಿ ಅವಳು ಏನು ಹೇಳ್ತಾಳೆ ಅಂತಂದರೆ, ಎಷ್ಟಾನ ಕೊಡ್ರವ, ನಾವು ಬಡವರು ಅಂತಾಳೆ. ದೊರೆ ಹೆಂಡತಿ ಹೂ ತೊಗೊಂಡು ಒಂದು ಮೊಗೆ ಹಣ ಕೊಟ್ಟಳು. ಮೊಗೆ ಅಂತಾರೆ ಒಂದು ಇದು ಮುಷ್ಟಿಯಲ್ಲಿ ಒಂದು ಇದು ಹಿಡಿ ಅಂತಂದು ಹೇಳ್ರಿ, ಇಲ್ಲ ಅಂತಂದ್ರೆ ಒಂದು ಸೇರ್ನಂತ ತಂದು ಅದ್ರ ಆಳದ ಹಿಂಗೆ ಹಾಕಿದಾಳೆ ಅಂತಂದು ಹೇಳೋಣ. ಒಂದು ಮೊಗೆ ಹಣ ಕೊಟ್ಟಳು. ಅಕ್ಕ ಮೊಗೆ ಹಣವನ್ನು ತಂದು ತಂಗಿಗೆ ತಂದು, ನೋಡೇ ಒಂದು ಮೊಗೆ ಹಣ ಕೊಟ್ಟಾರೆ ರಾಣಿ ಅಂತಂದು ತಂದು ತೋರಿಸ್ತಾಳ್ರಿ. ಮೊಗೆ ಹಣ ಕೊಟ್ಟಳು. ಅಕ್ಕ ಮೊಗೆ ಹಣವನ್ನು ತಂದು ತಂಗಿಗೆ ತೋರಿದಳು. ಅಕ್ಕಯ್ಯ ಅಮ್ಮನಿಗೆ ಹೇಳಬೇಡ, ಮುಚ್ಚಿಡು ಅಂದಳು. ತಂಗಿ ಏನು ಹೇಳ್ತಾಳೆ ಅಂತಂದ್ರೆ, ಅಕ್ಕಯ್ಯ ಈ ವಿಚಾರನ ಅಮ್ಮನಿಗೆ ಹೇಳಬೇಡ ನೀನು, ಮುಚ್ಚಿಡು ಅವನ್ನ ಅಂತಂದು ಹೇಳಿದರು. ಹೀಗೆ ಕೆಲವು ದಿನ ಮಾಡಿದರು. ಆವಾಗ ದುಡ್ಡು ಎಷ್ಟಾಯಿತು ಅಂತಂದರೆ 5 ಮೊಗೆ ಹಣವಾಯಿತು. ಅಕ್ಕ ತಂಗಿಯರ ಕೈಯಾಗ 5 ಮೊಗೆ ಹಣ ಆಯ್ತು ರೀ. ಅಕ್ಕ ಅಮ್ಮನಿಗೆ ತೋರಿಸೋಣ ಎಂದಳು. ಅಮ್ಮಗೆ ತೋರಿಸ್ಬಿಡಾನೆ ಅಂತಂದು ತಂಗಿನ ಕೇಳ್ತಾಳೆ. ಅದಕ್ಕೆ ತಂಗಿ ಏನು ಹೇಳ್ತಾಳೆ, ಬೇಡವೇ ತಂಗಿ, ಅಕ್ಕ ಅಮ್ಮನಿಗೆ ತೋರಿಸೋಣ ಅಂದಳು. ಬೇಡವೇ ತಂಗಿ, ಅಮ್ಮ ಹೊಡಿತಾಳೆ ಅಂತ ಅವರವರೇ ಮಾತಾಡಿಕೊಂಡ್ರು. ಹಿಂಗೆ ಅಕ್ಕ ತಂಗಿಯರು ಮಾತಾಡ್ಕೊಂತಾರೆ. ಈ ಹುಡುಗಿಯರಿಗೆ ಸಂಪಾದನೆ ಮಾಡೋ ಆಸೆ, ಹೆಚ್ಚೆಚ್ಚು ದುಡ್ಡು ಮಾಡ್ತಕ್ಕಂಥ ಆಸೆ ಇವರಿಬ್ಬರಿಗೆ. ಇಷ್ಟೆಲ್ಲ ಆದಮೇಲೆ ಮುಂದೇನಾತ ಹಾಗಾದರೆ, ಈ ಹೂವು ದೊರೆಮಗನ ಕಣ್ಣಿಗೆ ಬಿತ್ತು. ಒಳ್ಳೆ ಘಮಘಮ ಅನ್ನುತ್ತಿತ್ತು. ಇಂತಹ ಸೊಗಸಾದ ಹೂವನ್ನು ಅವನೆಂದೂ ನೋಡೇ ಇರಲಿಲ್ಲ. ಈ ಹೂವನ್ನು ಯಾರು ತಂದು ಕೊಡ್ತಾರೆ ಎಂದು ಯೋಚಿಸಿ ಆ ದೊಡ್ಡ ಹುಡುಗಿ ತಂದು ಕೊಡುವುದನ್ನು ನೋಡಿ ಅವಳನ್ನೇ ಹಿಂಬಾಲಿಸಿ ಹೋಗಿ ನೋಡಿದ. ಈ ಮನೆಯ ಸುತ್ತಮುತ್ತ ಹೂವಿನ ಗಿಡಗಳಿಲ್ಲದನ್ನು ಗಮನಿಸಿ ಇಂಥ ಹೂವು ಇವರಿಗೆಲ್ಲಿಂದ ಬರುತ್ತದೆ ಎಂದು ಯೋಚನೆ ಮಾಡಿ ಅರಮನೆಗೆ ಬಂದ. ಮಾರನೇ ದಿನ ಸೂರ್ಯ ಹುಟ್ಟುವ ಮೊದಲೇ ಹುಡುಗಿ ಮೊದಲೇ ಹೋಗಿ ಹುಡುಗಿಯರಿದ್ದ ದೊಡ್ಡ ಮರದ ಮೇಲೆ ಕುಳಿತುಕೊಂಡ. ನೋಡ್ರಿ, ಈ ವಿಚಾರ ರಾಜನ ಮಗನಿಗೆ ಗೊತ್ತಾಗತ್ತೆ. ಆ ಹೂವನ್ನು ರಾಜನ ಮಗ ನೋಡ್ತಾರೆ. ಆ ರಾಜನ ಮಗ ನೋಡ್ತಾನೆ, ಒಳ್ಳೆ ಘಮ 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 ಅಂತ ಅದಾವ್ರಿ ಹೂಗಳು. ಇಷ್ಟೊಂದು ಒಳ್ಳೆ ಸುಂದರವಾಗಿರ್ತಕ್ಕಂಥ ಹೂಗಳನ್ನು ಅವನು ಮೊದಲು ಎಲ್ಲೂ ನೋಡಿರಲಿಲ್ಲ ರೀ ಅವನು. ಅವನಿಗೆ ಪ್ರಶ್ನೆ ಹುಟ್ಟುತ್ತಾರೆ, ಇಷ್ಟೊಂದು ಸೊಗಸಾಗಿರ್ತಕ್ಕಂಥ, ಇಷ್ಟೊಂದು ಪರಿಮಳ ಇರತಕ್ಕಂಥ ಈ ಹೂಗಳನ್ನು ಯಾರು ತಂದು ಕೊಡ್ತಾ ಇದ್ದಾರೆ ಎಂದು ಯೋಚಿಸ್ತಾನೆ. ಆವಾಗ ಆ ಅಕ್ಕ ತಂದು ಕೊಡ್ತಕ್ಕಂಥದ್ದನ್ನು ನೋಡ್ತಾನೆ ರೀ ಅವನು. ನೋಡಿ ಅವಳಿಗೆ ಗೊತ್ತಾಗ್ಲಿಲ್ದಂಗೆ ಅವಳನ್ನೇ ಹಿಂಬಾಲಿಸಿ ಅವ್ರ ಮನೆಗೆ ಹೊಕ್ಕಾನ್ರಿ. ಅವ್ರ ಮನೆ ಸುತ್ತಮುತ್ತ ನೋಡಿದ್ರೆ ಅಲ್ಲಿ ಹೂವಿನ ಗಿಡಗಳು ಒಂದೂ ಇಲ್ಲ ಅಲ್ಲಿ. ಹಾಗಾದರೆ ಇವ್ರಿಗೆ ಹೂವು ಎಲ್ಲಿಂದ ಬರ್ತಾವೋ ಅಂತಂದು ಯೋಚನೆ ಮಾಡ್ತಾನೆ. ಯೋಚನೆ ಮಾಡಿ ಅರಮನೆಗೆ ಬರ್ತಾನೆ ರೀ. ಮಾರನೇ ದಿನ ಸೂರ್ಯ ಹುಟ್ಟಕ್ಕಿಂತ ಮುಂಚೆ ಅವನು ಏನು ಮಾಡಿದ ಅಂತಂದರೆ, ಆ ಹುಡುಗಿಯರಿದ್ದ ಮನೆಗೆ ಹೋಗಿ ಆ ಮರದ ಅದು ಒಂದು ದೊಡ್ಡ ಮರದ ಮೇಲೆ ಹತ್ತಿ ಕೂತ್ಕೊತಾನೆ ರೀ. ಕೂತ್ಕೊಂಡಾಗ ಏನಾಯ್ತು ಹಾಗಾದರೆ ನೋಡ್ರಿ ಎಲ್ಲ ಚಿತ್ರದಾಗೆ ರಾಜನ ಮಗ ಅಲ್ಲಿ ಮರ ಹತ್ತಿ ಕೂತ್ಕೊಂಡಿದ್ದಾನೆ. ನೋಡಿ, ಇಲ್ಲಿ ರಾಜನ ಮಗ ಮರ ಹತ್ತಿ ಕೂತ್ಕೊಂಡಿದ್ದಾನೆ. ಇಲ್ಲಿ ತಂಗಿ ಅವಳು ಹೂವಿನ ಗಿಡ ಆಗಕ್ಕೆ ಕೂತ್ಕೊಂಡಿದ್ದಾಳೆ. ತಾಯಿ ಆ ನೀರನ್ನು ಅವಳ ಮೇಲೆ ಸುರಿತಾ ಇದ್ದಾಳೆ ರೀ. ಸುರಿತಾ ಇದ್ದಾಗ ಅಲ್ಲಿ ಏನಾಗುತ್ತೆ ಅಂತ, ನೀರನ್ನು ಸುರಿದಾಗ ಅವಳು ಪೂರ ಹೂವಿನ ಗಿಡ ಆಗ್ತಾಳೆ. ಇದನ್ನೆಲ್ಲ ಕೂತ್ಕೊಂಡು ಆ ರಾಜನ ಮಗ ನೋಡ್ತಾ ಇದ್ದಾನೆ. ಅಲ್ಲಿ ನೋಡಿದಾಗ ಏನಾಯ್ತು ನೋಡ್ರಿ, ದೊಡ್ಡ ಮರದ ಮೇಲೆ ಕುಳಿತುಕೊಂಡ. ಅಂದೂ ಸಹ ಹುಡುಗಿಯರು ಆ ಮರದಡೆ ಸಾರಿಸಿ ಗುಡಿಸಿದರು. ತಂಗಿ ಯಥಾ ಪ್ರಕಾರ ಹೂವಿನ ಗಿಡವಾದಳು. ಅಕ್ಕ ಎಚ್ಚರಿಕೆಯಿಂದ ಹೂ ಬಿಡಿಸಿಕೊಂಡಳು. ಅನಂತರ ಪುನಃ ಹೂವಿನ ಗಿಡವಾಗಿದ್ದ ತಂಗಿ ಮನುಷ್ಯಳಾದಳು. ಇದೆಲ್ಲವನ್ನೂ ಮರದ ಮೇಲಿದ್ದ ದೊರೆಮಗ ನೋಡಿಕೊಂಡ. ಆಮೇಲೆ ಸೀದಾ ಅರಮನೆಗೆ ಬಂದು ಮಂಚದ ಮೇಲೆ ಮಕಾಡೆ ಮಲಗಿಕೊಂಡ. ತಂದೆ ತಾಯಿ ಬಂದು ಕೇಳಿದರೂ ಏನು ಹೇಳಲಿಲ್ಲ. ಆಗ ಮಂತ್ರಿಯ ಮಗ ಬಂದು ಕೇಳಲಾಗಿ ಹೂವಿನ ಗಿಡವಾಗುವ ಹುಡುಗಿಯ ವಿಚಾರವೆಲ್ಲ ಹೇಳಿದ. ದೊರೆಗೆ ಈ ವಿಚಾರ ತಿಳಿದು ಆ ಮುದುಕಿಯನ್ನು ಕರೆಸಿ ಮದುವೆಗೆ ಸಕಲ ಸಿದ್ಧತೆ ಮಾಡಿದನು. ಒಳ್ಳೆ ಮುಹೂರ್ತದಲ್ಲಿ ಹೂವಿನ ಗಿಡವಾಗುತ್ತಿದ್ದ ಹುಡುಗಿಯ ಜೊತೆಯಲ್ಲಿ ರಾಜಕುಮಾರನಿಗೆ ಮದುವೆಯಾಗುತ್ತದೆ. ಅರಮನೆಯಲ್ಲಿ ಅವರಿಬ್ಬರನ್ನು ಏಕಾಂತದಲ್ಲಿ ಬಿಟ್ಟರು. ಇವನಿಷ್ಟಕ್ಕೆ ಇವನಿದ್ದಾನೆ, ಅವಳಿಷ್ಟಕ್ಕೆ ಅವಳಿದ್ದಾಳೆ. ಅವರೇ ಮಾತನಾಡಲಿ ಅಂತ ಇವಳು, ಅವರೇ ಮಾತನಾಡಲಿ ಅಂತ ಅವಳು, ಅವಳೇ ಮಾತನಾಡಲಿ ಅಂತ ಅವನು. ಹೀಗೆ ಇಬ್ಬರೂ ಗುಮ್ಮಾಗಿ ಸುಮ್ಮನಿದ್ದರು. ಏನು ಅವರು ಮಾತಾಡಿಸ್ಲೇ ಇಲ್ವಲ್ಲ, ಮತ್ತೇಕೆ ಮದುವೆ ಆದರು ಅಂತ ಯೋಚನೆ ಮಾಡಿ, ಈ ಸಂಪತ್ತಿಗೆ ಏಕೆ ನನ್ನ ಮದುವೆ ಆದಿರಿ ಅಂತ ರಾಜಕುಮಾರನನ್ನು ಕೇಳಿದಳು.
ನಾನು ಹೇಳಿದ ಹಾಗೆ ಕೇಳಿದರೆ ಮಾತಾಡ್ತೀನಿ, ಇಲ್ಲದೇ ಇದ್ದರೆ ಇಲ್ಲ ಎಂದು ಒರಟಾಗಿ ಹೇಳಿದ ದೊರೆ ಮಗ. ಪತಿ ಮಾತು ಕೇಳದೆ ಉಂಟೆ, ಅದೇನು ಹೇಳಿ ಅಂದಳು. ಮತ್ತೆ ನೀನು ಹೂವಿನ ಗಿಡ ಆಗ್ತೀಯಲ್ಲ, ಆಗು, ಹೂವು ಹಾಸ್ಕೊಂಡು ಒದ್ಕೊಂಡು ಮಲ್ಕೋಬೇಕು ಅಂದ. ಸ್ವಾಮಿ, ನಾನು ದೇವರಲ್ಲ, ದೆವ್ವವಲ್ಲ, ಎಲ್ಲರ ಹಾಗೆಯೇ ನಾನು ನರಮನುಷ್ಯಳು, ನರಮನುಷ್ಯರು ಹೂವಿನ ಗಿಡ ಆಗೋದುಂಟೆ ಎಂದಳು ದೈನ್ಯದಿಂದ. ಈ ಕಳ್ಳಾಟವೆಲ್ಲ ಬೇಡ. ಅವತ್ತು ನೀನು ಹೂವಿನ ಗಿಡ ಆಗಿದ್ದನ್ನು ಕಣ್ಣಾರೆ ನಾನು ನೋಡಿದೆ. ನನ್ನ ಮುಂದೆ ನೀನು ಹೂವಿನ ಗಿಡ ಆಗದಿದ್ದ ಮೇಲೆ ಇನ್ನಾರ ಮುಂದೆ ಆಗ್ತೀಯಾ ಎಂದು ಸಿಟ್ಟಾದ. ಕಣ್ಣೀರನ್ನು ಸೆರಗಿನಿಂದ ಒರೆಸಿಕೊಂಡು, ಸ್ವಾಮಿ ಸಿಟ್ಟಾಗಬೇಡಿ. ಎರಡು ತಂಬಿಗೆ ನೀರನ್ನು ತರಿಸಿ ಮಂತ್ರಿಸಿಕೊಟ್ಟು ನೀರನ್ನು ಹಾಕುವ ವಿಧಾನ ಹಾಗೂ ಹೂವನ್ನು ಬಿಡಿಸುವ ವಿಧಾನವನ್ನು ಹೇಳಿ ದೇವರನ್ನು ನೆನೆಯುತ್ತಾ ಕುಳಿತಳು. ದೊರೆಮಗ ನೀರನ್ನು ಸುರಿದ ಕೂಡಲೇ ಹೂವಿನ ಗಿಡವಾದಳು. ತಮಗೆ ಬೇಕಾದಷ್ಟು ಹೂವನ್ನು ಬಿಡಿಸಿಕೊಂಡು ಮತ್ತೊಂದು ತಂಬಿಗೆ ನೀರನ್ನು ಸುರಿದನು, ಮನುಷ್ಯಳಾದಳು. ಇಬ್ಬರೂ ಆನಂದದಿಂದ ಹೂವು ಹಾಸಿಕೊಂಡು ಹೊದ್ಕೊಂಡು ಮಲಗಿದರು. ಎಷ್ಟು ಸೊಗಸಾಗೈತಲ್ಲ ಕತೆ ನೋಡ್ರಿ. ಅಲ್ಲಿ ಏನಾಯ್ತು ಅಂತಂದರೆ, ರಾಜನ ಮಗ ರಾಜ್ಕುಮಾರ ಇವರ ಗುಟ್ಟನ್ನೆಲ್ಲ ಅರ್ಥ ಮಾಡ್ಕೊಂಡಲ್ಲ ಅವನು. ಆವಾಗ ಅಲ್ಲಿ ಏನಾಯ್ತು ಅಂತಂದರೆ, ಓಹೋ, ಈ ತಂಗಿನ ಹೂವಿನ ಗಿಡ ಆಗ್ತಾಳೆ ಅಂತ ನನಗೆ ಗೊತ್ತಾಯ್ತು. ಆ ವಿಷಯ ಗೊತ್ತಾದ ತಕ್ಷಣ ಅರಮನೆಗೆ ಹೋಗ್ತಾನೆ. ಹೋಗಿ ಮಂಚದ ಮೇಲೆ ಮಕಾಡೆ ಮಲ್ಕೊಂತಾನೆ ರೀ. ತಂದೆ ತಾಯಿ ಎಲ್ಲರೂ ಬಂದು ಏನು ಕೇಳಿದ್ರು ಅವ್ರು ಇವನು ಏನೂ ಹೇಳೋದಿಲ್ಲ ರೀ. ಮಂತ್ರಿ ಮಗ ಬಂದು ಕೇಳ್ತಾನೆ, ಯಾಕೆ ಹಿಂಗೆ ಯಾಕದೀಯಾ ಅಂತಂದು. ಆಗ ಮಂತ್ರಿ ಮಗಗೆ ಎಲ್ಲ ವಿಚಾರ ಹೇಳ್ತಾನೆ ರೀ. ಹಿಂಗೆ ನಾನು ಒಂದು ಹುಡುಗಿ ನೋಡಿದೆ, ಅವಳು ಹೂವಿನ ಗಿಡ ಹಾಕಳೆ ಅಂತಂದು ಎಲ್ಲ ವಿಚಾರ ಹೇಳ್ತಾನೆ. ಆ ವಿಚಾರ ತಿಳಿದು ದೊರೆ ಏನು ಮಾಡ್ತಾನೆ ಅಂತಂದ್ರೆ, ಓಹೋ, ಇವನಿಗೆ ಹೂವಿನಿಗೆ ಹುಡುಗಿ ಮೇಲೆ ಇವನಿಗೆ ಮೋಹ ಹುಟ್ಟಿದೆ ಅಂತಂದು ಆ ಮುದುಕಿಯನ್ನು ಕರೆಸಿ ಎಲ್ಲ ಮದುವೆ ಸಕಲ ಸಿದ್ಧತೆಗಳನ್ನು ಮಾಡ್ತಾನೆ ರೀ ಅವನು ರಾಜ. ಒಳ್ಳೆ ಮುಹೂರ್ತದಲ್ಲಿ ಹೂವಿನ ಗಿಡವಾಗುತ್ತಿದ್ದ ಹುಡುಗಿಯ ಜೊತೆಯಲ್ಲಿ ರಾಜ್ಕುಮಾರ್ಗೆ ಮದುವೆನೂ ಆಕತಿ. ಮದುವೆ ಆದಮೇಲೆ ಮತ್ತೆ ಗಂಡ ಹೆಂಡತಿ ಅಂತಂದ್ರೆ ಅವರಿಬ್ಬರನ್ನ ಏಕಾಂತದಲ್ಲಿ ಬಿಡ್ಬೇಕಲ್ಲ, ಏಕಾಂತದಲ್ಲಿ ಬಿಡ್ತಾರೆ. ಆದರೆ ಇವನು ಅಷ್ಟಕ್ಕೆ ಇವನದಾನ, ಅವಳಷ್ಟಕ್ಕೆ ಅವಳದಾಳ್ರಿ. ಅವರೇ ಮಾತನಾಡಲಿ ಅಂದರೆ ಗಂಡನೇ ಮಾತಾಡಿಸ್ಲಿ ಅಂತ ಹೆಂಡತಿ, ಇಲ್ಲ ಹೆಂಡ್ತಿನೇ ಮಾತಾಡಿಸ್ಲಿ ಅಂತಂದು ಗಂಡ. ಹಿಂಗೆ ಸುಮ್ಮ ಕೂತ್ಕೊಂಡ್ಬಿಟ್ಟಿದ್ದಾರೆ ಇಬ್ಬರು. ಇಬ್ಬರು ಹಿಂಗೆ ಗುಮ್ಮಾಗಿ ಸುಮ್ಮನಿದ್ರು. ಆವಾಗ ಅವಳು ಯೋಚನೆ ಮಾಡ್ತಾಳ್ರಿ, ಯಾರು ಹುಡುಗಿ ಏನು ಯೋಚನೆ ಮಾಡ್ತಾಳೆ ಅಂತಂದರೆ, ಏನು ಅವ್ರು ಮಾತಾಡ್ಸ್ಲೇ ಇಲ್ವಲ್ಲ, ಮತ್ತ್ಯಾಕೆ ಮದುವೆ ಆದರು ಅಂತಂದು ಯೋಚನೆ ಮಾಡಿ ಪ್ರಶ್ನೆನೇ ಮಾಡಿಬಿಡ್ತಾಳ್ರಿ. ಈ ಸಂಪತ್ತಿಗೆ ಏಕೆ ನನ್ನ ಮದುವೆ ಆದ್ರಿ ನೀವು, ಹಿಂಗೆ ಸುಮ್ಮನೆ ಕೂತ್ಕೊಂಡಾದ್ರೆ ನನ್ನ ಯಾಕೆ ಮದುವೆ ಆಗಿದ್ರಿ? ಅದಕ್ಕೆ ರಾಜ್ಕುಮಾರ ಹೇಳ್ತಾನೆ, ನಾನು ಹೇಳಿದ ಹಾಗೆ ಕೇಳಿದರೆ ಮಾತಾಡ್ತೀನಿ, ಇಲ್ಲದೇ ಇದ್ದರೆ ಇಲ್ಲ ಅಂತ ಅಂದ್ಬಿಡ್ತಾನೆ ರೀ ಅವನು. ಆವಾಗ ಪತಿ ಮಾತು ಸಾಮಾನ್ಯವಾಗಿ ಹೆಣ್ಮಕ್ಳು ಅದರಲ್ಲೂ ಹೆಂಡತಿಯರು ತಮ್ಮ ಪತಿ ಮಾತನ್ನು ಕೇಳೇ ಕೇಳ್ತಾರೆ. ಅವರು ಪತಿ ಮಾತು ಕೇಳದೇ ಇರ್ತಕ್ಕಂಥ ಹೆಂಡತಿಯರೇ ಇರೋದಿಲ್ಲ, ಪತ್ನಿಯರೇ ಇರೋದಿಲ್ಲ. ಹಾಗಾಗಿ ಪತಿ ಮಾತು ಕೇಳದೆ ಉಂಟೆ, ಅದೇನು ಹೇಳಿ ಅಂದ್ಲು. ಆವಾಗ ಅವನು ಹೇಳ್ತಾನೆ, ನೀನು ಹೂವಿನ ಗಿಡ ಆಗ್ತೀಯಲ್ಲ, ಈಗ ಹೂವಿನ ಗಿಡ ಆಗು, ನಾನು ಹೂವು ಹಾಸ್ಕೊಂಡು ಹೊತ್ಕೊಂಡು ಮಕ್ಕೋಬೇಕು ಅಂದ.
ಆವಾಗ ಇವಳು ಅದನ್ನು ಮುಚ್ಚಾಕಕ್ಕೆ ಏನು ಹೇಳ್ತಾಳಂತಾನೋ, ಅಯ್ಯೋ ಸ್ವಾಮಿ, ನಾನು ದೇವರಲ್ಲ ದೇವನೂ ಅಲ್ಲ, ಎಲ್ಲರ ಹಾಗೆ ನಾನು ನರಮನುಷ್ಯಳು, ನರಮನುಷ್ಯ ಎಲ್ಲಾದರೂ ಹೂವಿನ ಗಿಡ ಆಗೋದುಂಟಾ ಅಂತ ಕೇಳ್ತಾಳ್ರಿ ಅವಳು. ಅದಕ್ಕೆ ಈ ಕಳ್ಳಾಟ ಎಲ್ಲ ಬೇಡ, ಅದೆಲ್ಲ ನನಗೆ ಗೊತ್ತು, ನಾನು ಅದನ್ನು ಕಣ್ಣಾರೆ ನೋಡಿದ್ದೀನಿ, ನನ್ನ ಮುಂದೆ ನೀನು ಹೂವಿನ ಗಿಡ ಆಗಿದ ಮೇಲೆ ಇನ್ಯಾರ ಮುಂದೆ ಹಾಕಿಯ ಹೂವಿನ ಗಿಡ ಆಗು ಅಂತನ್ರಿ. ಕಣ್ಣೀರನ್ನು ಸೆರಗಿನಿಂದ ಒರೆಸ್ಕೊಂಡು ಅವಳು ತಂಗಿ, ಸ್ವಾಮಿ ಸಿಟ್ಟಾಗಬೇಡಿ, ಎರಡು ತಮಗೆ ನೀರನ್ನು ತರಿಸಿ ಏನು ಮಾಡಿಲ್ಲ ಅಂತಂದರೆ ಮಂತ್ರಿಸ್ಕೊಟ್ಟು ನೀರನ್ನು ಹಾಕೋ ವಿಧಾನನ ತಿಳಿಸ್ತಾಳೆ ರಾಜ್ಕುಮಾರ್ಗೆ. ಆಮೇಲೆ ಅವಳು ಧ್ಯಾನ ಮಾಡ್ತಾ ಕುತ್ಕೊತಾಳ್ರಿ. ಕೂತ್ಕೊಂಡಾಗ ಆ ರಾಜ್ಕುಮಾರ್ ಏನು ಮಾಡ್ತಾನೆ ಅಂತಂದರೆ ಆ ಮಂತ್ರಿಸ್ಕೊಟ್ಟ ನೀರನ್ನು ಅವಳ ಮೇಲೆ ಹಾಕ್ತಾನೆ. ದೊರೆ ಮಗ ನೀರನ್ನು ಸುರಿದ ಕೂಡಲೇ ಹೂವಿನ ಗಿಡ ಹಾಕಾಳ್ರಿ ಅವಳು. ತನಗೆ ಎಷ್ಟು ಬೇಕೋ ಅಷ್ಟು ಹೂವನ್ನು ಬಿಡಿಸ್ಕೊಂತಾನ. ಬಿಡಿಸಿದ ಮೇಲೆ ಮತ್ತೊಂದು ತಮಗೆ ನೀರನ್ನು ಸುರಿತಾನೆ, ಮನುಷ್ಯಳಾಕಳ್ರಿ. ಇಬ್ಬರು ಆನಂದದಿಂದ ಹೂವು ಹಾಸ್ಕೊಂಡು ಹೊತ್ಕೊಂಡು ಮಲ್ಕೊಂಡಿದಾರ್ರಿ. ಇದು ಕತೆ. ಇಷ್ಟೆಲ್ಲ ಆದಮೇಲೆ ಮುಂದೇನಾಯ್ತು ಅನ್ನೋದನ್ನು.